ಕೇಶವಪುರದ ಹೊಸ ಬಾದಾಮಿ ನಗರ ಆಕಾಶ್ ಪಾರ್ಕ್ ನಲ್ಲಿರುವ ನೀಲಗಿರಿ ಅಪಾರ್ಟ್ಮೆಂಟ್ನಲ್ಲಿ ಅದ್ದೂರಿ ರಾಮ ನವಮಿ ಆಚರಣೆ. ನೀಲಗಿರಿ ಅಪಾರ್ಟ್ಮೆಂಟ್ ಮಾಲಕರು ಹಾಗೂ ಬಾಡಿಗೆದಾರರ ಅಸೋಸಿಯೇಷನ್ ವತಿಯಿಂದ ಶ್ರೀರಾಮದೇವರ ಭಾವಚಿತ್ರವನ್ನು ಸ್ಥಾಪಿಸಿ, ವಿಜೃಂಭಣೆಯಿಂದ ಅಲಂಕಾರಿತ ಒಂದು ವೇದಿಕೆಯನ್ನು ಸಜ್ಜೆ ಮಾಡಿ ರಾಮನವಮಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಉದಯ್ ಕುಮಾರ್ ನಾಯಕ, ಉಪಾಧ್ಯಕ್ಷರು ಸಂಜಯ್ ಕಾಟವೆ, ಸೆಕ್ರೆಟರಿ ಆದಂತಹ ವಿನಾಯಕ ಕುಲಕರ್ಣಿ, ವಿನಯ್ ಮಾನ್ವಿ, ಶ್ರೀಮತಿ ರೇಖಾ, ಅನಿಲ್ ಜೋಶಿ, ಅಭಿಷೇಕ್ ಜೈನ, ಮನೀಶ್ ಕುಮಾರ್ ಹಾಗೂ ಎಲ್ಲಾ ಅಪಾರ್ಟ್ಮೆಂಟ್ನ ಸದಸ್ಯರು ಉಪಸ್ಥಿತರಿದ್ದರು.
ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್. ರಾಮಚಂದ್ರ ಪ್ರಭು ಕಿ ಜೈ. ರಾಮಚಂದ್ರ ಪ್ರಭು ಕಿ. ನಮಸ್ಕಾರ. ನಾವು ನೀಲಗಿರಿ ಗಾರ್ಡನ್ ಅಸೋಸಿಯೇಷನ್ ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಮಾತಾಡೋದು ನಾನು. ಇಲ್ಲಿ ನಮಗೆ ಎಲ್ಲ ಒಂದು 19 ಮನೆಗಳಿದಾವೆ ನಮ್ಮದು. ನಾವೆಲ್ಲ ಕೂಡಿ ನಾವು ರಾಮನವಮಿ ಆಚರಣೆ ಮಾಡಬೇಕು ನಿನ್ನೆ ಡಿಸೈಡ್ ಮಾಡಿ ಇವತ್ತು ಚೆನ್ನಾಗಿ ಮಾಡಿದ್ವಿ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಮತ್ತು ನಮ್ಮ ಕಾಲೋನಿಯಾಗ ಇರುವ ಬಾದಾಮಿ ನಗರ ಆಕಾಶ್ ಪಾರ್ಕ್ ಇಲ್ಲವರು ನಮ್ಮ ಫ್ರೆಂಡ್ಸ್, ನಮ್ಮ ಮೆಂಬರ್ಗಳು ಎಲ್ಲರೂ ಕೂಡ ಏನು ನಮಗೆ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರೂ ಕೂಡಿ ನಾವು ರಾಮನವಮಿ ಇದು ಮಾಡ್ತಾ ಇದ್ವಿ. ಇಲ್ಲ, ರಾಮಚಂದ್ರ ಪ್ರಭು ಕಿ ಜೈ, ರಾಮಚಂದ್ರ ಪ್ರಭು ಕಿ ಜೈ.
ರಾಮನವಮಿಯ ಎಲ್ರಿಗೂ ಶುಭಾಶಯಗಳು. ಪ್ರತಿ ವರ್ಷದಂತೆ ನಾವು ಈ ವರ್ಷ ಸಹ ರಾಮನವಮಿಯ ಹಬ್ಬವು ಅದ್ಧೂರಿಯಾಗಿ ನಾವು ನೀಲಗಿರಿ ಗಾರ್ಡನ್ ಅಪಾರ್ಟ್ಮೆಂಟಿನ ಎಲ್ಲ ಮಾಲಕರು ಹಾಗೂ ಬಾಡಿಗೆದಾರರು ಎಲ್ಲರಲ್ಲಿಂದ ಎಲ್ಲರೂ ನಾವು ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಇವತ್ತು ಬೆಳಗ್ಗಿನಿಂದ ನಾವು ಪೂಜೆ ಪುನಸ್ಕಾರ ಮಾಡಿಕೊಂಡು ಎಲ್ಲರೂ ಸಂತೋಷದಿಂದ ನಾವು ಇವತ್ತು ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಸಮಾಜದ ಎಲ್ಲರಿಗೂ ನಾವು ಶುಭಾಶಯನ್ನು ಹೇಳ್ತಾ ಇದ್ದೇವೆ.
ನಮಸ್ಕಾರ. ಈ ರಾಮನವಮಿಯ ದಿನದಂದು ನಾವು ರಾಮನ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ. ಇವತ್ತು ಶ್ರೀ ಸಿದ್ಧಾರೂಢರ ಹುಟ್ಟುಹಬ್ಬವೂ ಸಹ ಆಗಿರುತ್ತದೆ. ಅಲ್ಲಿಯೂ ಸಹ ಸಿದ್ಧಾರೂಢ ಮಠದಲ್ಲಿ ತುಂಬ ವಿಜೃಂಭಣೆಯಿಂದ ಎಲ್ಲರೂ ಆಚರಿಸುತ್ತಿದ್ದಾರೆ. ಇದೊಂದು ವರ್ಷ ವರ್ಷವೂ ನಾವು ಆಚರಿಸುವ ಉದ್ದೇಶವೇನೆಂದರೆ ಆ ಧರ್ಮದ ನಾವು ಆಚರಣೆಗಳನ್ನು ನಡೆಸ್ಕೊಂಡು ಹೋಗಬೇಕು. ಆಮೇಲೆ ಒಂದು ಕಳಕಳಿಯಾಗಲಿ, ಸಾಮಾಜಿಕ ಮೌಲ್ಯಗಳನ್ನು ನಾವು ಎತ್ತಿ ಹಿಡಿದು ನಾವು ಮುಂದೆ ನಮ್ಮದು ಒಳ್ಳೆಯ ಸಮಾಜವನ್ನು ನಾವು ಕೊಡುಗೆಯಾಗಿ ಕೊಡಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶವಾಗಿದೆ. ಅದಕ್ಕಾಗಿ ನಾವು ಇದೊಂದು ಸಂಭ್ರಮಾಚರಣೆ.
ಜೈ ಶ್ರೀರಾಮ್, ಜೈ ಜೈ.
ಧನ್ಯವಾದ.